ಎಲ್ಲಿಗೆ ಅಂದರೆ ಮನೆಗೆ. ನೋಡಿ, ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ ಹಿಂಗೆ
Start 4G mode.
ನೋಡಿ.
Network is connecting.
Siren sound. Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಏನಪ್ಪ ಇವತ್ತಿನ ವೀಡಿಯೋ ಅಂತಂದರೆ, ಒಂದು ಕ್ಯಾಮ್ರಾ ಬುಕ್ ಮಾಡಿದ್ದೆ. ಏನು ಕ್ಯಾಮ್ರಾ ಅಂದರೆ CC camera, CCTV camera. ನೋಡಿ, ಎಲ್ಲಿಗೆ ಅಂದರೆ ಮನೆಗೆ. ನಾವಿವಾಗಿರೋ ಮನೆಗೆ CCTV camera fit ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಒಂದು ಬುಕ್ ಮಾಡಿದ್ದೆ, ಆನ್ಲೈನಲ್ಲೇ ತರಿಸ್ಕೊಂಡೆ. ಸ್ವಲ್ಪ ಎಲ್ಲ ರಿವ್ಯೂ ನೋಡಿದೆ. ಏನಕ್ಕಪ್ಪ CC camera ಅಂತ ಅಂದರೆ, ಇವಾಗ ನಾವಿರೋದು ಬಾಡಿಗೆ ಮನೆ. ಬಾಡಿಗೆ ಅಂದರೆ ಲೀಸ್ಗೆ ಹಾಕ್ಸ್ಕೊಂಡಿದ್ದೀವಿ, ನಮ್ಮ ಸ್ವಂತ ಮನೆ ಅಲ್ಲ. ಬಾಡಿಗೆ ಮನೆಗೆಲ್ಲ ಏನಕ್ಕೆ CC camera ಹಾಕಿಸ್ತೀಯ ಅಂತ ಕೇಳ್ಬೋದು. ನನಗೆ ಅಸಹಾಯಕಂಥರ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಏನಾಗ್ತಾಯಿದೆ ಅಂತ. ಆದರೂ ಏನಕ್ಕೆ ಅಂತ ನಿಮಗೆ ಒಂದು ಕ್ಲಾರಿಟಿ ಸಿಗಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ವರ್ಷದ ಹಿಂದೆ ನಮ್ಮ ಗಾಡಿ ಇಲ್ಲೇ ಕೆಳಗಡೆ ಒಂದು ಕಳ್ತನ ಆಗಿತ್ತು, ಡಿಯೋ ಅಂತ. ಆಮೇಲೆ ಇತ್ತೀಚೆಗೆ ಸ್ವಲ್ಪ ಯಾರೋ ಗೊತ್ತಿಲ್ಲ, ಶತ್ರುಗಳು ಅಂದರೆ ಎಲ್ಲರಿಗೂ ಇರ್ತಾರೆ, ನನಗೂ ಅವರೇ. ನಾನು ಅವೆಲ್ಲ ಜಾಸ್ತಿ ತಲೆಗೆ ಹಾಕ್ಕೊಳಕ್ಕೆ ಹೋಗಲ್ಲ, ನನ್ನ ಕೆಲಸದ ಕಡೆ ನಾನು ಗಮನ ಕೊಡ್ತೀನಿ. ನಿಮಗೆ ಸ್ವಲ್ಪ ಏನಕ್ಕೆ ಹಾಕ್ಸ್ತಾ ಇದ್ದೀನಿ ಅಂತ ಕ್ಲಾರಿಟಿ ಕೊಡೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಂದು ಕೆಳಗಡೆ ಗಾಡಿ ನಿಲ್ಲಿಸಿದಾಗ ಮಳೆಗಳು ಚುಚ್ಚೋದು, 2-3 ಮಳೆಗಳು ಒಂದೇ ಸತಿ ಚುಚ್ಚೋದು, ಇದಾಗಲೇ 3 ಸತಿ ಚುಚ್ಚವ್ರೆ. ಮತ್ತು ಗಾಡಿಗಳು ಕಿತ್ತಾಕೋದು, ಡ್ಯಾಮೇಜ್ ಮಾಡೋದು, ಮತ್ತು ಕಾರ್ ನಿಲ್ಲಿಸಿದಾಗ ಕಾರ್ಗಳು ಏರ್ಗಳು ಬಿಡೋದು, ಮತ್ತು ನನ್ನ ದೊಡ್ಡ ಗಾಡಿ ಬಡ ದೋಸ್ತ್ಗೆ ಅದಕ್ಕೂ ಸಹ ಸೇಮ್ ಮಳೆ, ನನ್ನ ಬೈಕಿಗೆ ಇದೆ ಸಣ್ಣದು ಕಿಟಕಿಗೆಲ್ಲ ಹೊಡಿತಾರಲ್ಲ ಆ ಥರ ಮಳೆ ಚುಚ್ಚಿದ್ರು. ಬಟ್ ಅದು ಟೈರು ದೊಡ್ಡದ್ರಿ ಇರೋದ್ರಿಂದ ನಾನು ಸಾಮಾನ್ಯವಾಗಿ ಕಲ್ಲು ತೆಗಿತಾ ಇರ್ತೀನಿ ಟೈರಲ್ಲಿ, ಯಾವಾಗಲೂ ಸಿಗಾಕೊಂಡಿರ್ತಾವಲ್ಲ, ಆವಾಗ ಆ 2 ಮಳೆ ಸಿಕ್ಕಿತ್ತು ನನಗೆ ಸೇಮ್ ಅದೇ ಥರ ಮಳೆ. ಬಟ್ ಅದು ಒಳಗಡೆ ಹೋಗಿರಲಿಲ್ಲ, ಚಿಕ್ಕ ಮಳೆ ಅಲ್ವಾ, ಹೋಗಿರಲಿಲ್ಲ, ತೆಗೆದು ಬಿಸಾಕಿದ್ದೆ. ಈ ಥರ ಎಲ್ಲ ಆಗ್ತಾಯಿದೆ. ನಮ್ಮ ಸೇಫ್ಟಿ ನಾವು ನೋಡ್ಕೊಬೇಕಲ್ವಾ. ಮಾಡೋರು ಎಲ್ಲರಿಗೂ ಇದ್ದೇ ಇರ್ತಾರೆ. ನನಗೆ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ ಜಾಸ್ತಿ ಆಗ್ಬಿಟ್ಟವ್ರೆ ಅಂಥವ್ರು. ಆಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ಮೊನ್ನೆ ನನ್ನ ಗಾಡಿಗೆಲ್ಲ ಗ್ಲಾಸ್ಗೆಲ್ಲ ನೀರು ಹಾಕ್ಬಿಟ್ಟು ಬಂದು ಸ್ಲಿಪ್ಪರ್ನ ಇಲ್ಲಿ ಬಿಟ್ಟು ಮನೆ ಒಳಗಡೆ ಬಂದೆ. ಆಮೇಲೆ ಎಲ್ಲ ರೆಡಿಯಾಗಿ ಮತ್ತೆ ಸ್ಲಿಪ್ಪರ್ ಹಾಕೊಳ್ಳೋಣ ಅಂತ ಹೋಗ್ತೀನಿ, ಇಷ್ಟುದ್ದ ಮಳೆ ಸ್ಲಿಪ್ಪರಲ್ಲಿ ಕೆಳಗಿಂದ, ಮಳೆ ಅಲ್ಲ ಪಿನ್ನು, ಕಾಲು ಇಟ್ಟಿದ ತಕ್ಷಣ ಚುಚ್ತೈತೆ ನನಗೆ. ಆ ಥರ ಎಲ್ಲ ಆಗ್ತಾಯಿದೆ. ಇರಲಿ, ಅವೆಲ್ಲ ಬಿಡಿ. ಅದಕ್ಕೆ ನಾನು ಏನು ಮಾಡೋಣ, ಒಂದು CCTV camera ಹಾಕೋಣ, ಸ್ವಲ್ಪ ಸೇಫಾಗಿರುತ್ತೆ. ಏನೇ ಆದರೂ ಏನೇ ಹೋದರೂ ಸ್ವಲ್ಪ ಸುತ್ತ ಕವರ್ ಆಗೋಂಥದ್ದು. ನನಗೆ ಒಂದೇ ಕ್ಯಾಮ್ರಾ ಆದ್ರೂ ಸ್ವಲ್ಪ 360 ಡಿಗ್ರಿ ರೊಟೇಟ್ ಆಗೋ ಥರ ಬೇಕಾಗಿತ್ತು ಅನ್ನಿಸ್ತು. ನಾನು ಎಲ್ಲ ಕಡೆ ವಿಚಾರಿಸ್ದೆ. ಈ DVR ಎಲ್ಲ ಹಾಕ್ಸೋದಕ್ಕೆ ಒಂದು 15-20 ಸಾವಿರ ಖರ್ಚಾಗಿ ಫುಲ್ ವೈರಿಂಗ್ ಎಲ್ಲ ಬರುತ್ತೆ, 4 ಕ್ಯಾಮ್ರಾ ಬರುತ್ತೆ, ಏನೋ ಐತೆ ಅದು. ನನಗೆ ಅಷ್ಟೊಂದೆಲ್ಲ ಖರ್ಚು ಮಾಡೋದು ಬೇಡ, ಸ್ವಲ್ಪ ಸಿಂಪಲಾಗಿ ಇರಲಿ ಅಂದ್ಬಿಟ್ಟು ಒಂದು ಟ್ರೂ ವ್ಯೂ ಅಂತ ಇದು ರಿವ್ಯೂ ನೋಡಿದೆ. ಇದು ಇವೆಲ್ಲ ತೋರಿಸ್ತೀನಿ, ಒಳಗಡೆ ಓಪನ್ ಮಾಡಿದ್ದೀನಿ, ಹೆಂಗೆ ಏನಿದೆ ಏನು ಇದ್ರ ಫ್ಯೂಚರ್ ಏನು ಎಲ್ಲ ತೋರಿಸ್ಬಿಡ್ತೀನಿ. ಇದು ವೀಡಿಯೋ ಏನಕ್ಕೆ ಮಾಡ್ತಾ ಇರೋದು ಅಂದರೆ, ಎಕ್ಸ್ಪೆಷಲಿ ನಮ್ಮ ಡ್ರೈವರ್ಗಳು ಎಲ್ಲಾದರೂ ಲಾಂಗ್ ಹೋಗ್ತಾ ಇರ್ತಾರೆ, ಮನೆ ಕಡೆ ಯಾವ ಯಾವ ಥರ ಇದೆ ಸಿಚುವೇಶನ್ ಏನು ಅಂತ ಎಲ್ಲಿ ಬೇಕಾದರೂ ಕುಂತ್ಕೊಂಡು ನೋಡ್ಬೋದಂತೆ. ಇದರಲ್ಲಿ ಮೊಬೈಲಲ್ಲಿ ಆ್ಯಪ್ ಇದಕ್ಕೂ ಒಂದು ಮೊಬೈಲ್ಗೂ ಕನೆಕ್ಟ್ ಆಗುತ್ತೆ, ಎಲ್ಲಿ ಬೇಕಾದ್ರೂ ಕುತ್ಕೊಂಡು ನೋಡ್ಬೋದು ಆ್ಯಪ್ ಮುಖಾಂತರ ಅಂತ ಇದರಲ್ಲಿ ಫ್ಯೂಚರ್ ಇದೆ. ಬಟ್ ನಾನು ಇದನ್ನು ತೋರಿಸ್ತೀನಿ ನಿಮಗೆ, ಇದು ಕರೆಕ್ಟಾಗಿ ವರ್ಕ್ ಆಗುತ್ತಾ ಇಲ್ವಾ ಅಂತ ನನಗೂ ಗೊತ್ತಿಲ್ಲ. ಒಂದು ಹಂಗೆ ವೀಡಿಯೋ ಮಾಡಿಕೊಂಡೆ ಇದು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದರಲ್ಲಿ ಏನೇನು ಫ್ಯೂಚರ್ ಇದೆ, ಇದು ಎಷ್ಟು ಪ್ರೈಸ್ ಕೊಟ್ಟೆ ಮತ್ತು ಇದು ವರ್ತಾ ಅಂತ ಎಲ್ಲನೂ ಹೇಳ್ಬಿಡ್ತೀನಿ ಈ ವಿಡಿಯೋದಲ್ಲಿ, ಕೊನೆ ತನಕ ನೋಡಿ. ಇದು ಏನಂದರೆ ನಾನು ಸ್ಟಾರ್ಟಿಂಗು ಒಂದು ಸ್ವಲ್ಪ ಕಡಿಮೆ ಬಜೆಟಲ್ಲೇ ನೋಡ್ತಾ ಇದ್ದೆ. ವೈಫೈ ಕ್ಯಾಮ್ರಾ ಅಂತ ನೋಡಿದೆ ಸ್ಟಾರ್ಟಿಂಗು. ವೈಫೈಗೆ ಅದಕ್ಕೆ ವೈಫೈ ಬೇರೆ ಕನೆಕ್ಷನ್ ಕೊಟ್ಕೊಬೇಕು, ಎನಿ ಟೈಮ್ ವೈಫೈ ಇರಬೇಕು ಅಂತ ಬೇಡ ಅಂದ್ಬಿಟ್ಟು ಇವಾಗ ಇದನ್ನು ನೋಡಿದ್ದೀನಲ್ಲ, ಇದರಲ್ಲಿ ಮೂರು ಥರ ಬರುತ್ತೆ. ಇವಾಗ ನಾನು ಇವಾಗ ಬುಕ್ ಮಾಡಿದ್ದೀನಲ್ಲ ಈ ಥರ ಒಂದು, ಇದರಲ್ಲಿ ವೈಫೈ ವಿತ್ ಸಿಮ್ ಕಾರ್ಡ್ ಎರಡು ಬರುತ್ತೆ. ನಾನು ಬುಕ್ ಮಾಡಿರೋದು ಸಿಮ್ ಕಾರ್ಡ್ ಹಾಕೋದಿದ್ದು. ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ, ತೋರಿಸ್ಬಿಡ್ತೀನಿ ರೀ. ನೋಡಿ, ಇದು ಇದೆಯಲ್ಲ 360 ಡಿಗ್ರಿ ರೊಟೇಟ್ ಆಗುತ್ತೆ ನೋಡಿ. ಈ ಥರ ಫಿಟ್ಟಿಂಗ್ ಆದರೆ, ಹಿಂಗೆ ಫಿಟ್ಟಿಂಗ್ ಆದರೆ ಇದು ಅದ್ರದ್ದು ಪವರ್ ಕನೆಕ್ಷನ್ ಮಾಡೋದು. ಈ ಥರ ಫಿಟ್ಟಿಂಗ್ ಆಯಿತು ಅಂದರೆ ಕ್ಯಾಮ್ರಾ ಇಲ್ಲಿರುತ್ತೆ, ಇದು ಕ್ಯಾಮ್ರಾ ನೋಡಿ. ಇದು 360 ಡಿಗ್ರಿ ರೊಟೇಟ್ ಆಗುತ್ತೆ ಹಿಂಗೆ. ಆಫಲ್ಲಿದ್ದಾಗ ಜಾಸ್ತಿ ತಿರ್ಗಿಸ್ಬೇಕು ತಿರ್ಗಿಸ್ಬಾರ್ದು ಗೊತ್ತಿಲ್ಲ, ಮೋಟ್ರ್ ಹೋಗುತ್ತೆ. ಆಮೇಲೆ ಇದು ಅಷ್ಟೇ, ಇದು ಕೆಳಗಡೆ ಮೇಲ್ಗಡೆ ಇದು ಸಹ ಈ ಥರ ರೊಟೇಟ್ ಆಗುತ್ತೆ. ಈ ಥರ ಎಲ್ಲ ಫ್ಯೂಚರ್ ಇದೆ. ಮತ್ತು ಒಂದೇ ಕ್ಯಾಮ್ರಾ ಆದ್ರೂ ನಾವು ಇದರಲ್ಲಿ ಮೋಷನ್ ಡಿಟೆಕ್ಷನ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾನೆ. ಏನಪ್ಪ ಅಂತಂದರೆ, ಯಾರಾದ್ರು ನಾವೊಂದು ಆ ಆಪ್ಷನ್ ಆನ್ ಮಾಡಿಬಿಟ್ವಿ ಅಂದರೆ ಆ್ಯಪಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಕ್ಯಾಮ್ರಾ ಮುಂದೆ ಬಂದ ಅಂದರೆ ಅವ್ನು ಯಾವ ಕಡೆ ಹೋಗ್ತಾನೋ ಆ ಕಡೆ ಹಿಂಗೆ ಡಿಟೆಕ್ಟ್ ಆಗುತ್ತೆ. ಅವ್ನು ಈ ಕಡೆ ಹೋದರೆ ಈ ಕಡೆ, ಆ ಕಡೆ ಹೋದರೆ ಆ ಕಡೆ, ಈ ಥರ ಡಿಟೆಕ್ಟ್ ಆಗುತ್ತಂತೆ. ಆಮೇಲೆ ಇದರಲ್ಲಿ ನೆಕ್ಸ್ಟ್ ಫೀಚರ್ ಏನಪ್ಪ ಅಂದರೆ ಅಲಾರಮ್ ಸೌಂಡ್ ಇದೆಯಂತೆ. ಯಾರಾದರೂ ಮೋಷನ್ ಡಿಟೆಕ್ಷನ್ ಆಗಿ ಅಲಾರಾಮ್ ಆಟೋಮೆಟಿಕ್ಕಾಗಿ ಒಂದು ಸತಿ ಅಲಾರಾಮ್ ಸೌಂಡ್ ಕೊಟ್ಟು, ಇಲ್ಲಿ ಲೈಟ್ ಐತಲ್ಲ ಲೈಟು ಬ್ಲಿಂಕ್ ಆಗಿ ಒಂಥರ ಸಿಗ್ನಲ್ ಕೊಟ್ಟು ನಮಗೆ ನೋಟಿಫಿಕೇಶನ್ ಎಲ್ಲ ಬರೋ ಹಾಗೆ ಮಾಡುತ್ತಂತೆ. ಇದರಲ್ಲಿ ಸೋಲಾರ್ದು ಬರುತ್ತೆ. ಇದು ನಾನು ಇವಾಗ ಕರೆಂಟ್ ಕಲೆಕ್ಷನ್ ಕೊಡೋದನ್ನ ತೊಗೊಂಡು ಬಂದಿರೋದು. ಇದರಲ್ಲಿ ನಾವು ಎಲ್ಲೇ ಇದ್ರೂ ಸಹ ಯಾರಾದರೂ ಬಂದರು ಅಂದ್ಕೊಳ್ಳಿ, ನಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ ಫೋನ್ಗೆ. ನಾವು ಅವ್ರ ಹತ್ರ ಕೋಆರ್ಡಿನೇಷನ್ ಮಾಡ್ಬೋದು, ಅಂದರೆ ಮಾತಾಡ್ಬೋದು. ಯಾವ ಥರ ಅಂದರೆ ಸೇಮ್ ನಾಳೆ ಒಂದು ಕಾಲಿಂಗ್ ಬಟನ್ ಇರುತ್ತೆ, ಫೋನ್ ಮಾಡೋ ಥರ ಒಂದು ಆಪ್ಷನ್ ಇರುತ್ತೆ ಆ್ಯಪಲ್ಲಿ. ಕಾಲಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೀದಾ ಫೋನ್ ಬರೋ ಥರ ಬರುತ್ತೆ. ಇದಕ್ಕೆ ನಾವು ಮಾತಾಡೋದು ಇಲ್ಲಿ ನೋಡಿ, ಇಲ್ಲಿ ಸ್ಪೀಕರ್ ಕೊಟ್ಟವ್ರು, ಇದರಲ್ಲಿ ಕೇಳಿಸುತ್ತೆ. ಮತ್ತು ಈ ಕ್ಯಾಮ್ರಾ ಹತ್ರ ಇರೋ ವ್ಯಕ್ತಿ ಮಾತಾಡಿದ್ರು ಸಹ ನಮಗೆ ಫೋನಲ್ಲಿ ಕೇಳಿಸುತ್ತೆ, ಮಾತಾಡ್ಬೋದು ಅಂತ ಇದರಲ್ಲಿ ಕೊಟ್ಟಿದ್ದಾರೆ ಫ್ಯೂಚರು. ಒಳ್ಳೆ ವಿಷನ್ ಬರುತ್ತೆ. ಇಲ್ಲಿ ಲೈಟ್ ಎಲ್ಲ ಇದೆ ನೋಡಿ, ಇಲ್ಲಿ ಒಂದು 6 ಲೈಟ್ ಕೊಟ್ಟಿರೋರಲ್ಲ ಇಲ್ಲಿ ಫ್ರಂಟಲ್ಲಿ. ಇದನ್ನು ನೈಟ್ ಟೈಮಲ್ಲಿ ಇದು ಆಫಲ್ಲಿದ್ದಾಗ ವೈಟ್ ಆ್ಯಂಡ್ ಬ್ಲ್ಯಾಕ್ ಬರುತ್ತೆ. ಇದೇನಾದರೂ ಆನ್ ಆಯಿತು ಅಂದರೆ ನಮಗೆ ಕಲರೇ ಬರುತ್ತಂತೆ. ಇಲ್ಲಿ ನೆಕ್ಸ್ಟ್ ಇದರಲ್ಲಿ ಏನೇನು ಫ್ಯೂಚರ್ ಇದೆ ಅಂತ ನೋಡ್ಬಿಡೋಣ ಒಂದ್ಸತಿ. 360 ಡಿಗ್ರಿ ತಿರುಗುತ್ತೆ ಹೇಳಿದೆ. ಆಮೇಲೆ ಟ್ರ್ಯಾಕಿಂಗು ಇದೆ. ಆಮೇಲೆ ಇದಕ್ಕೆ 256 GB memory card ಹಾಕ್ಬೋದಂತೆ ಅಲ್ಲಿವರೆಗೂ. ಅಂದರೆ 256 GB ಅಂದರೆ ನಮಗೊಂದು 40 ದಿವಸದವರೆಗೂ ಇದರಲ್ಲಿ ರೆಕಾರ್ಡ್ ಆಗುತ್ತೆ. 40 ದಿವಸ ಆದಮೇಲೆ ಲಾಸ್ಟ್ ಡೇ ಲಾಸ್ಟ್ ಡೇ ಡಿಲೀಟ್ ಆಗ್ತಾ ಹೋಗುತ್ತೆ, ನೆಕ್ಸ್ಟ್ ಡೇದು ಉಳ್ಕೊಳ್ತಾ ಹೋಗುತ್ತೆ ಆ ಥರ. ಆಮೇಲೆ ಅಲಾರಮ್ದು ಹೇಳಿದ್ನಲ್ಲ, ಅಲಾರಮ್ದು ಇದೆಯಂತೆ.
ಆಮೇಲೆ ಆಡಿಯೋ ಮಾತಾಡೋದು, ಇದೆಲ್ಲ ಇದೆ ಅಂತ ಹೇಳ್ತಾವ್ರೆ. ನೋಡೋಣ, ಇದನ್ನು ನನಗೆ ಗೊತ್ತಿಲ್ಲ, ತರ್ಸ್ಕೊಂಡೆ, ನೋಡೋಣ ಇದು ವರ್ಕಿಂಗ್ ಇದೆಯಾ. ಇದು ಪ್ರೈಸ್ ಎಷ್ಟು ಕೊಟ್ಟಿದ್ದಿದ್ದು ಅಂದರೆ ಇದಕ್ಕೆ 3,500 ಕೊಟ್ಟಿದ್ದಿದ್ದು. ಇದಕ್ಕಿಂತ ಸ್ವಲ್ಪ ಅಪ್ಗ್ರೇಡ್ ಲೆವೆಲ್ಗೆ ಹೋದರೆ 4,500, 5,500 ಎಲ್ಲ ಇದೆ. ಇದಕ್ಕೆ 4G SIM card ಹಾಕ್ಬೇಕಂತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ಕ್ಯಾನರು, 4G SIM card ಹಾಕಬೇಕು ಅಂತ. ಇದನ್ನು ಹೆಂಗೆ ಕನೆಕ್ಟ್ ಮಾಡೋದು ಆ್ಯಪ್ಗೆ ಅಂದ್ಬಿಟ್ಟು ಎಲ್ಲ ಇವಾಗ ಚೆಕ್ ಮಾಡೋಣ. ಇಲ್ಲಿ ನೋಡಿ, ಇಲ್ಲಿ ಏನಿಲ್ಲ, ಒಂದು ಸೆಕೆಂಡು ಬಿಚ್ಬಿಡ್ತೀನಿ. ಈ ಥರ ನೋಡಿ, ಇದು ಕ್ಯಾಮ್ರಾ. ಈ ಥರ ಒಂದು 3 ಪ್ಲಗ್ ಕೊಟ್ಟಿದ್ದಾರೆ. ಇದು ನಾನು ಕನೆಕ್ಟ್ ಮಾಡಿದ್ದೆ, ಚಾರ್ಜಿಂಗ್ ವೈರ್ ಥರ ಇದೆ ನೋಡಿ. ಇದು ಪವರ್ ಕನೆಕ್ಷನ್ ಒಂದು ಇದ್ಬಿಟ್ರೆ ನಾವೇ ಈಸಿಯಾಗಿ ಒಂದು ಪ್ಲಗ್ ಇದ್ಬಿಡ್ತು ಅಂದರೆ ಈಸಿಯಾಗಿ ನಾವೇ ಕನೆಕ್ಟ್ ಮಾಡ್ಕೊಬೇಕು. ನಮ್ಮದು ಪ್ಲಗ್ ಇಲ್ಲ ಹೊರಗಡೆ, ಡೈರೆಕ್ಟ್ UPS current ಏನಾದರೂ ಹೋದ್ರೂ ಇದು ರನ್ನಿಂಗಲ್ಲೇ ಇರಬೇಕು. ಆ ಥರ ನಾನು ಕಲೆಕ್ಷನ್ ಕೊಡಿಸ್ತೀನಿ, ತೋರಿಸ್ತೀನಿ ಎಲ್ಲನೂ. ನೋಡಿ, ಇದು ಬಂದು ರೀಸೆಟ್ ಬಟನ್ ಅಂತ ಒಂದು ಕೊಟ್ಟವನು, 3 ಪಿನ್ ಕೊಟ್ಟವನು ಈ ಥರ ಕ್ಯಾಮ್ರಾದಲ್ಲಿ. ಇದೇನೋ ಒಂದು ಬಟನ್ ಕೊಟ್ಟವನು ಇದರೊಳಗಡೆ ರೀಸೆಟ್ ಮಾಡೋದಂತೆ. ಇದು ಬಂದು ವೈಫೈ ಕನೆಕ್ಷನ್ ಏನಾದರೂ ಕೊಟ್ಕೊಳ್ಳೋದು ಒಂದು ಕೇಬಲು. ಇದು ಮಾಮೂಲಿ ಪವರ್ ಕನೆಕ್ಷನು. ಇವಾಗ ಇದ್ರೊಳಗಡೆ ಸಿಮ್ ಕಾರ್ಡ್ ಎಲ್ಲ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಇದು ಇಲ್ಲಿ ಒಳಗಡೆ ಮೆಮೊರಿ ಕಾರ್ಡು, ಸಿಮ್ ಕಾರ್ಡು ಹಾಕೋದು ಆಪ್ಷನ್ ಕೊಟ್ಟಿದ್ದಾರೆ. ಇವಾಗ ಇದನ್ನು ಹಾಕೋಣ ಸದ್ಯಕ್ಕೆ. ಸ್ನೇಹಿತರೆ, ಇವಾಗ ಸಿಮ್ ಕಾರ್ಡ್ ಹಾಕ್ತೀನಿ. ಸಿಮ್ ಕಾರ್ಡು ಆಮೇಲೆ ಇದಕ್ಕೆ ಜಿಯೋನೇ ಸಿಮ್ ಆದರೆ ಕನೆಕ್ಟ್ ಆಗಲ್ವಂತೆ. ಏರ್ಟೆಲ್ ಸಿಮ್ಮೇ ಹಾಕ್ತಾಯಿದ್ದೀನಿ. Network very important. ನೀವೇನಾದ್ರು ಇದು 4G ಸಿಮ್ಮೇ ಅಂತೆ, ಅಂದರೆ ಇದರಲ್ಲಿ ನಿಮಗೆ ರೀಚಾರ್ಜ್ ಮಾಡಬೇಕಾದ್ರೆ ಅಲ್ಲೇ ಇರುತ್ತೆ 5G network, 4G network ಅಂತ. 4G ಮಾಡಿಕೊಂಡ್ರೆ, ಇಲ್ಲಿ 4G ಅಂತ ಕೊಟ್ಟಿರೋದ್ರಿಂದ 4Gನೇ ಮಾಡ್ಕೊಂಡ್ರೆ ಬೆಸ್ಟು ಅಂತ ನನಗನ್ಸುತ್ತೆ. ಇವಾಗ ಈ ಸಿಮ್ಮನ್ನು ಇಲ್ಲಿಗೆ ಹಾಕಿ ಇದು ಬಾಕ್ಸ್ ಒಳಗಡೆ ಏನೇನು ಕೊಟ್ಬಿಟ್ಟವ್ರೆ ಅಂತ ಒಂದು ಸತಿ ತೋರಿಸ್ಬಿಡ್ತೀನಿ. ಇದು ಮ್ಯಾನ್ಯುಯಲ್, ಮಾಮೂಲಿ ಹೆಂಗೆ ಯೂಸು ಏನು ಅಂತ ಒಂದು ಪೇಪರು, ಸಿಮ್ ಕಾರ್ಡ್ ಎಲ್ಲ ಹಾಕೋದು ಎಲ್ಲ ಕೊಟ್ಟವ್ರೆ. ಬುಲೆಟ್ ಕ್ಯಾಮ್ರಾ, ಇದರಲ್ಲಿ ಬುಲೆಟ್ ಕ್ಯಾಮ್ರಾನು ಅಂತಂದರೆ ಒಂದೇ ಕಡೆ ಡೈರೆಕ್ಷನು, ಬೇರೆ ಕಡೆ ತಿರ್ಗಲ್ಲ. ಇಲ್ಲಿ ಕೊಟ್ಟವ್ರು ನೋಡಿ, ಚಿತ್ರ ಕಾಣಿಸುತ್ತಾ? ನೆಕ್ಸ್ಟು ಇದು ನೋಡಿ, ಇದು ಒಂದು ಫಿಟ್ಟಿಂಗ್ ಮಾಡೋದಕ್ಕೆ ಸ್ಕ್ರೂಗಳು ಇಲ್ಲಿ ಕೊಟ್ಟಿದ್ದಾರಲ್ಲ ಸ್ಕ್ರೂಗಳು, 4 ಸ್ಕ್ರೂಗಳು ಕೊಟ್ಟವ್ರೆ. ಆಮೇಲೆ ಇದು ಮಾಮೂಲಿ ಈ ಪವರ್ ಕನೆಕ್ಷನ್ಗೆ ಇಷ್ಟು ಆ್ಯಕ್ಸೆಸರೀಸ್ ಕೊಟ್ಟವ್ರೆ. ಇಷ್ಟೇ, ಇನ್ನೇನು ಕೊಟ್ಟಿಲ್ಲ. ಮೆಮೊರಿ ಕಾರ್ಡು ಇವಾಗ ಇದರಲ್ಲೇನೋ ಒಂದು 30 ದಿನಕ್ಕೆ ಆಗೋ ಥರ ಇದೆಯಂತೆ. ಆ ಮೆಮೊರಿ ಕಾರ್ಡ್ ಹಾಕ್ಲೇಬೇಕು ಅಂತಂದರೆ, ರೆಕಾರ್ಡಿಂಗ್ ಏನು ಆಗ್ತಾಯಿಲ್ಲ ಅಂದರೆ ಮೆಮೊರಿ ಕಾರ್ಡು ಬೇಕಾದ್ರೆ ಒಂದು ತರಿಸ್ಬಿಟ್ಟು ಹಾಕೋಣ. ಇವಾಗ ಸಿಮ್ ಹಾಕ್ತೀನಿ ಸದ್ಯಕ್ಕೆ. ಇವಾಗ ನೋಡಿ, ಇಲ್ಲಿ ಫಿಟ್ ಮಾಡಿದ್ದೀನಿ ಮೇಲ್ಗಡೆ, ನಿಮಗೆ ತೋರಿಸ್ಬೇಕು ಅಂತ. ಇನ್ನು ಅದು ಹೊರಗಡೆ ಸ್ವಿಚ್ ಹಾಕಿಸ್ಬೇಕು. ಅವ್ರಿಗೆ ಎಲೆಕ್ಟ್ರಿಷಿಯನ್ ಅವ್ರಿಗೆ ಹೇಳಿದ್ದೀನಿ, ಬರ್ತಾರೆ. ಅಷ್ಟರಲ್ಲಿ ಇದು ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ ನಿಮಗೆ ತೋರ್ಸೋಕ್ಕೆ ಅಂದ್ಬಿಟ್ಟು ಇವಾಗ ಆನ್ ಮಾಡ್ತಾಯಿದ್ದೀನಿ. ಸಿಮ್ ಹಾಕಿದ್ದೀನಿ, ಮೆಮೊರಿ ಕಾರ್ಡ್ ಹಾಕಿಲ್ಲ. ಇದು ಆ್ಯಪ್ ಹೆಂಗೆ ಕನೆಕ್ಷನು ಅಂತ ಮೊಬೈಲಲ್ಲಿ ಅದನ್ನು ತೋರಿಸ್ಬಿಡ್ತೀನಿ.
ಆನ್ ಮಾಡಿದೆ, ಇನ್ನೂ ಏನು ರಿಯಾಕ್ಟ್ ಮಾಡ್ತಾಯಿಲ್ಲ. ನೋಡಿ, ಇಲ್ಲಿ ಲೈಟ್ ಬಂತು, ಆಫ್ ಆಯಿತು.
Start 4G mode.
ನೋಡಿ, ಸ್ಟಾರ್ಟ್ ಆಯಿತು, ತಿರುಗ್ತಾ ಇದೆ ಆ ಕಡೆ.
The network is connecting.
ಇವಾಗ ಮೊಬೈಲಲ್ಲಿ ಕೆಲಸ. ಮೊಬೈಲಲ್ಲಿ ಯಾವುದು ಆ್ಯಪ್ ಅಂತ ಹೇಳ್ಬಿಡ್ತೀನಿ. ಟ್ರೂ ಕ್ಲೌಡ್ ಅಂತ ಆ್ಯಪ್ ಬರುತ್ತೆ ಮೊಬೈಲಲ್ಲಿ. ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಏನಂದರೆ ನೋಡಿ, ಒಂದು ಆ್ಯಪು ಡೌನ್ಲೋಡ್ ಮಾಡಿಕೊಂಡು ಆ ಆ್ಯಪಲ್ಲಿ ಒಂದು ಸ್ಕ್ಯಾನರ್ ಕೋಡ್ ಕೇಳುತ್ತೆ. ಕ್ಯಾಮ್ರಾ ಮೇಲೆ ಸ್ಕ್ಯಾನ್ ಇದೆಯಲ್ಲ, ಅದನ್ನು ಮಾಡಿದ್ರೆ ಕನೆಕ್ಟ್ ಆಗುತ್ತೆ. ಇವಾಗ ಆಗಿದೆ ನೋಡಿ. ಇವಾಗ ಕ್ಯಾಮ್ರಾ ಅಲ್ಲಿ ಕಾಣಿಸ್ತಾ ಇದೆ, ಮೊಬೈಲು ಇಲ್ಲಿ ಕಾಣಿಸ್ತಾ ಇದೆ. ಇವಾಗ ಟರ್ನ್ ಮಾಡ್ತೀನಿ ಕ್ಯಾಮ್ರಾನ. ಟರ್ನ್ ಆಯ್ತಾಯ್ತಾ? ಹಾಂ, ಆಯಿತು, ಟರ್ನ್ ಆಯಿತು. ನನ್ನ ಕಡೆ ನೋಡಂಗೆ ಮಾಡ್ತೀನಿ, ನನ್ನ ಕಡೆ. ಏಯ್ ಸಾಕು. ಹಾಂ, ಇವಾಗ ನೋಡಿ ನಾನು ಕಾಣಿಸ್ತಾ ಇದ್ದೀನಿ. ಮೇಲೆ ಎತ್ತಬೇಕು ಅಂದರೆ ಸ್ವಲ್ಪ ಕೆಳಗೆ, ಹಾಂ, ಇಷ್ಟೇ ಬರೋದು. ಇಲ್ಲಿ ಫೋನ್ ಕಾಣಿಸ್ತೈತೆ, ಅಲ್ಲಿ ಕ್ಯಾಮ್ರಾನು ಕಾಣಿಸ್ತೈತೆ, ಇದರಲ್ಲಿ ನಾನು ಕಾಣಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದರಲ್ಲಿ ಏನೇನು ಆಪ್ಷನ್ ಇದೆ ಅಂತ ತೋರಿಸ್ಬಿಡ್ತೀನಿ ಒಂದು ಸತಿ. ಮೋಷನ್ ಡಿಟೆಕ್ಷನ್ ಆಗುತ್ತೆ ಇವಾಗ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾನು ಇವಾಗ ಕ್ಯಾಮ್ರಾ ಈ ಕಡೆ ತಿರ್ಕೊಂಡೋಯ್ತು ನನ್ನ ಕಡೆ, ನಾನು ಈ ಕಡೆ ಬರ್ತೀನಿ. ನೋಡಿ ಹೆಂಗೆ ಟರ್ನ್ ಆಗ್ತೈತೆ ಕ್ಯಾಮ್ರಾ. ನೋಡಿ, ಈ ಫೋನಲ್ಲೂ ತೋರಿಸ್ತೈತೆ ನೋಡಿ ನಾನು ಯಾವ ಕಡೆ ಇದ್ದೀನಿ. ಮತ್ತೆ ಈ ಕಡೆ ಬರ್ತೀನಿ ನಾನು, ಮತ್ತೆ ಟರ್ನ್ ಆಯಿತು. ಮೋಷನ್ ಡಿಟೆಕ್ಷನ್ ಆನ್ ಮಾಡಿದ್ದೀನಿ ನೋಡಿ, ಕಾಣಿಸ್ತಾ ಇದ್ದೀನಿ ನಾನು ಇದರಲ್ಲಿ. ಅಂದರೆ ನೀಟಾಗಿ ಸೆಟ್ ಮಾಡಬೇಕು. ಇವಾಗ ಏನಂದರೆ ನಾನು ಸುಮ್ಮನೆ ಆ ಥರ ಅಲ್ಲಿ ದಾರದಲ್ಲಿ ತಗಲಾಕಿದ್ದೀನಿ ಅಷ್ಟೇ. ನೋಡಿ ಟರ್ನ್ ಆತಾಯ್ತಾ. ಅಂದರೆ ನೆಟ್ವರ್ಕ್ ಇರಬೇಕು ಇದಕ್ಕೆ ನೀಟಾಗಿ. ಯಾವ ಕಡೆ ಹೋಗ್ತೀರೋ ಆ ಕಡೆ ಹೋಗ್ತಾಯ್ತದು. ನೋಡಿ ಇವಾಗ ಕಾಲ್ ಮಾಡ್ತೀನಿ, ಕಾಲ್ ಕನೆಕ್ಟ್ ಆಯಿತು. ಕೇಳಿಸ್ತಾ ಇದೆಯಾ? ಅಂದರೆ ಸ್ವಲ್ಪ ಹತ್ರದಲ್ಲೇ ಇದ್ದೀನಲ್ಲ, ಅದಕ್ಕೆ ಹಂಗೆ. ಏ ಯಾರಾದು ಸೌಂಡ್ ಕಡಿಮೆ ಐತೆ, ಸೌಂಡು ಜಾಸ್ತಿ ಇಡ್ಬೋದೇನು ನೋಡೋಣ. ಅದರಲ್ಲಿ ಇರಲಿ. ಏ ಯಾರೋ ಅದು, ಯಾರೋ ಅದು? ಹತ್ರದಲ್ಲೇ ಇದ್ದೀನಲ್ಲ, ಅದಕ್ಕೆ ಆ ಥರ ಗೊತ್ತಾಯ್ತು. ಹೋಗಲಿ, ನೆಕ್ಸ್ಟ್ ಆಮೇಲೆ ನೋಡೋಣ ಅದನ್ನು. ಇವಾಗ ಸೈರನ್ ಹಾಕ್ತೀನಿ ನೋಡಿ. ಲೈಟ್ ಆನ್ ಆಯಿತು. ಲೈಟ್ ಆನ್ ಮಾಡೋದು ಕನ್ಫರ್ಮ್, ಆಫ್ ಮಾಡಿದೆ. ನೆಕ್ಸ್ಟು ಇದರಲ್ಲಿ ಏನಿದೆ ಬೇರೆ? ಇದು ಏನಂದರೆ ಯಾರಾದರೂ ಬಂದರೆ ನಮಗೆ ಒಂದು ಅವ್ರದ್ದು ಒಂದು ಫೋಟೋ ಹೊಡೆದು ನಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಮತ್ತು ಸೈರನ್ ಆನ್ ಮಾಡ್ತೀನಿ ನೋಡಿ ಇವಾಗ. ಇಲ್ಲಿ ಕಾಣಿಸ್ತಾ ಆಯ್ತಾ ಸೈರನ್ ಸೌಂಡು?
ನಾವೆಲ್ಲೇ ಕುಂತ್ಕೊಂಡಿದ್ರು ಯಾರಾನ ಬಂದರೆ ಅವ್ರ ಹತ್ರ ಮಾತಾಡ್ಬೋದು, ಸೈರನ್ ಸೌಂಡು ಸಹ ಹಾಕ್ಬೋದಂತೆ. ಅದೇ ಕಾಲಿಂಗ್ದು ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತೈತೆ ಹತ್ರ ಇರೋದಕ್ಕೆ ಅನ್ಸುತ್ತೆ. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಐತೆ, ಒಂದೊಂದು ಟೈಮಲ್ಲಿ ಬೇಗ ಕನೆಕ್ಟ್ ಆಗಲ್ಲ. ಮತ್ತು ಈ ಫೋನ್ ಕಾಲ್ದು ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತೈತೆ, ಕುಯ್ ಅಂತ ಸೌಂಡ್ ಬರ್ತೈತೆ. ಅದು ಬಿಟ್ಟರೆ ಎಲ್ಲ ಓಕೆ ಅನ್ನಿಸ್ತು. ನೋಡಿ ಇಲ್ಲಿ ಕಾರು ಇಲ್ಲಿ ಹಾಕಿದ್ರೆ ಮೇಲ್ಗಡೆ ಈ ಕಡೆ ಹಿಂಗೆ ಹಿಂಗೆ ಈ ಕಡೆ ಎಲ್ಲ ಕವರ್ ಆಗುತ್ತೆ, ಕೆಳಗಡೆನೂ ಸಹ ಈ ಕಡೆನೂ ಸಹ ಕವರ್ ಆಗುತ್ತೆ. ನೋಡೋಣ ಇವಾಗ ಅವ್ರನ್ನ ಕರೆಸಿ ಫಿಟ್ ಮಾಡಿಸ್ತೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ಹಾಕ್ಸಿದ್ದೀನಿ ಕ್ಯಾಮ್ರಾ, ವೈರ್ ಕನೆಕ್ಷನ್ನು ಇಲ್ಲಿಂದ ಹಿಂಗೆ ತಗೊಂಡವ್ರೆ, ಸುತ್ತ ಕವರ್ ಆಗುತ್ತೆ. ಏನಂದರೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಐತೆ, ಒಂದೊಂದು ಸತಿ ಸ್ವಲ್ಪ ಹ್ಯಾಂಗ್ ಆದಂಗೆ ಅನಿಸುತ್ತೆ. ನೋಡೋಣ, ಸ್ವಲ್ಪ ಒಂದು 2-3 ದಿವಸ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ಹೆಂಗೆ ಏನು ಅಂತ. ನೀವು ನೋಡಿದ್ರಲ್ಲ, ಇದಾಗಿತ್ತು ಈ ವಿಡಿಯೋ. ನಾನು ಇದು ನನಗೆ ಅಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಅಷ್ಟು ಬೆಸ್ಟು ಅಂತ ನನಗೆ ಅನ್ನಿಸ್ಲಿಲ್ಲ. ಇರೋದ್ರಲ್ಲಿ ಓಕೆ, ಒಂದು ಭಯ ಇರುತ್ತೆ, ಇರೋದ್ರಲ್ಲಿ ಓಕೆ ಓಕೆ ಅಂತ ನನಗನ್ಸುತ್ತೆ. ಎಲ್ಲರಿಗೂ ಧನ್ಯವಾದ.